ನಾನು ಈ ಚಿಕ್ಕಮಗಳೂರಿಗೂ ನನಗೂ ಕೂಡ ಸಂಬಂಧನೂ ಇದೆ. ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರುವಂತಹ, ಚಿಕ್ಕಮಗಳೂರು ಸಿಟಿಯಲ್ಲಿ ಇರುವಂತಹ ಜೂನಿಯರ್ ಕಾಲೇಜಿನಲ್ಲೇ ನಾನು first P U second P U ಓದಿದ್ದು. ಚಿಕ್ಕಮಗಳೂರಿನಲ್ಲಿ ಎರಡು ವರ್ಷ ಓದಿದ್ರಿಂದಾಗಿ ಇಡೀ ಜಿಲ್ಲೆಯ ಪರಿಚಯನೂ ಕೂಡ ಇದೆ. ನಾನು ಹತ್ತಾರು ಬಾರಿ ಇದೇ ಊರಿಗಾಗಿ ಬೇರೆ ಬೇರೆ ಕಡೆ ಶಿವಮೊಗ್ಗಕ್ಕೂ ಹೋಗಿದ್ದೀನಿ, ಬೇರೆ ಬೇರೆ ಕಡೆಗೂ ಕೂಡ ಪ್ರಯಾಣ ಮಾಡಿದ್ದೀನಿ. ತರೀಕೆರೆಯಲ್ಲಿ ಕಾರ್ಯಕ್ರಮ ಮೊದಲನೇ ಸಾರಿ, ಆದ್ರೆ ಈ ಊರು ನನಗೇನು ಹಳದ ಹೊಸದಲ್ಲ. ಬಂಧುಗಳೇ, ನೇರವಾಗಿ ಒಂದೆರಡು ವಿಚಾರಕ್ಕೆ ಬರ್ತೀನಿ. ನಿಮಗೆ ನಿಮ್ಮಲ್ಲಿ ಬಹಳ ಜನಕ್ಕೆ ಡಿಜೆಯ ತಾಳಕ್ಕೆ ಸ್ಟೆಪ್ ಹಾಕಬೇಕು ಅಂತ ಆಸೆ ಇರುತ್ತೆ. ಆದ್ರೂ ಕೂಡ ಬಹಳ ಜನ ನೀವು ಭಾಷಣ ಕೇಳೋ ಕೇಳಲಿಕ್ಕೆ ಬಂದಿದ್ರಿ. ಭಾರತ್ ಮಾತಾ ಕಿ. ಮಧ್ಯದಲ್ಲಿ ನೀವು ಮಾತಾಡಿದ್ರೆ ನಾನು ಮಾತಾಡಕ್ಕೆ ಒಂದು ಹತ್ತು ನಿಮಿಷ ಮಾತಾಡಿ ನಾನು ಹೊರಟೋಗ್ತೀನಿ. ಬಂಧುಗಳೇ, ಈ ಸಾರ್ವಜನಿಕ ಗಣೇಶೋತ್ಸವ ಏನಿದೆ, ಈ ಗಣೇಶೋತ್ಸವಕ್ಕೆ ಒಂದು ದೊಡ್ಡ ಹಿನ್ನೆಲೆ ಇದೆ. ಇದಕ್ಕೊಂದು ಸ್ವಾತಂತ್ರ್ಯ. ಏ ಸುಮ್ಮನೆರಪ್ಪ ನೀನು, ಎಣ್ಣೆ ಜಾಸ್ತಿ ಆಯ್ತೇನೋ? ಇದಕ್ಕೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾದಂತಹ ಒಂದು ದೊಡ್ಡ ಇತಿಹಾಸ ಇದೆ. ಏ ಗುರು, ಅವನಿಗೆ ತಲೆಗೆ ಬಿಟ್ಟು ನೀನು ನಿಂತ್ಕೊ, ನೀನಿಲ್ಲ ಅಂದ್ರೆ ನಾನು ನಿಂತ್ಕೊ. ಈ ಕಣ್ಣೆಲ್ಲ ಕೆಂಪಾಗಿದೆ ಗುರು, ಸಾಕು ನಿಂತ್ಕೊ. ಬಂಧುಗಳೇ, ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದ ನಂತರ ಈ ದೇಶದಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದ್ದಂತಹ ಬ್ರಿಟಿಷರು ಯಾವುದೇ ಭಾರತೀಯರು ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಧ್ವನಿ ಎತ್ತಬಾರದು, ಶಸ್ತ್ರಾಸ್ತ್ರವನ್ನು ಕೈಗೆತ್ತಿಕೊಳ್ಳಬಾರದು, ಯಾವುದೇ ಹೋರಾಟಕ್ಕೆ ಮುನ್ನಡೆಬಾರದು ಅಂತ ಹೇಳಿ ಸಾಮಾನ್ಯ ಜನರು ಆಯುಧಗಳನ್ನು ಹೊಂದೋದನ್ನ, ಶಸ್ತ್ರಾಸ್ತ್ರಗಳನ್ನು ಹೊಂದೋದನ್ನ ನಿಷೇಧವನ್ನು ಮಾಡಿದ್ರು. ಹಾಗಾಗಿ ಸ್ವಾತಂತ್ರ್ಯಕ್ಕೆ ಧ್ವನಿ ಎತ್ತದು, ಹೋರಾಟವನ್ನು ಮಾಡುವಂಥದ್ದು, ಕ್ರಾಂತಿಯನ್ನು ಮಾಡೋದಕ್ಕೆ ಅವಕಾಶವೇ ಇಲ್ದಂಗಾಯ್ತು. ಸಾವಿರದ ಎಂಟುನೂರ ತೊಂಬತ್ತರಷ್ಟಲ್ಲಿ ಬಾಲಗಂಗಾಧರ ತಿಲಕರು ಕಾಂಗ್ರೆಸ್ಸಿನ ಚುಕ್ಕಾಣಿಯನ್ನು ಹಿಡಿದ್ರು. ಹೇಳಿ ಕೇಳಿ ಮಹಾರಾಷ್ಟ್ರದವರು, ಶಿವಾಜಿಯ ಭೂಮಿಯಿಂದ ಬಂದವರವರು. ಹಾಗಾಗಿ ದೇಶವಾಸಿಗಳನ್ನ ಒಟ್ಟಿಗೆ ಸೇರಿಸಬೇಕು. ಅದರಲ್ಲೂ ವಿಶೇಷವಾಗಿ ಹಿಂದೂಗಳಲ್ಲಿ ಆ ಕ್ಷಾತ್ರ ಗುಣವನ್ನು ಮತ್ತೆ ಜಾಗೃತಗೊಳಿಸಬೇಕು, ಹೋರಾಟಕ್ಕೆ ಅಣಿಗೊಳಿಸಬೇಕು ಅಂತ ಹೇಳಿ ಅವರು ಯೋಚನೆಯನ್ನು ಮಾಡಿದ್ರು. ಹಾಗೆ ಯೋಚನೆ ಮಾಡಿದಾಗ ಅವರಿಗೆ ಫಸ್ಟ್ ಅನ್ನಿಸ್ತು, ನಾವು ಶಿವಾಜಿ ಜಯಂತಿನ ಆರಂಭ ಮಾಡಬೇಕು ಅಂತ ಹೇಳಿ ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಾಗಿ ಶಿವಾಜಿ ಜಯಂತಿನ ಆರಂಭ ಮಾಡಿದ್ರು. ಯಾಕಾಗಿ ಶಿವಾಜಿ ಜಯಂತಿನ ಆಚರಣೆ ಮಾಡಿದ್ರು? ಶಿವಾಜಿ ಮಹಾರಾಜರು ಹಿಂದೂ ಹೃದಯ ಸಾಮ್ರಾಟ ಅಂತ ಹೆಸರು. ಮೊಘಲರ ದಾಳಿಗೆ ತಡೆದು ನಿಂತು ಅವರ ವಿರುದ್ಧ ಹೋರಾಟ ಮಾಡಿದಂತಹ ಶಿವಾಜಿ ಮಹಾರಾಜರು ಹಿಂದುವಿ ಸ್ವರಾಜ್ ಅಂತ ಪ್ರಾರಂಭ ಮಾಡಿದ್ರು. ಹಿಂದುವಿ ಸ್ವರಾಜ್ ಅಂತ ಹೇಳಿದ್ರೆ ಹಿಂದೂಗಳ ಸ್ವ ಆಡಳಿತ ಆಗಿತ್ತು. ಅಂದ್ರೆ ಗಜ್ನಿ ಇರ್ಬೋದು, ಗೋರಿ ಇರ್ಬೋದು, ಮುಘಲರು ಬಂದಾದ ನಂತರ ಇರ್ಬೋದು, ನಮ್ಮ ವೇದ ಪಾಠಗಳು ನಿಂತೋಗಿತ್ತು, ನಮ್ಮ ದೇವಸ್ಥಾನಗಳ ಮೇಲೆ ಆಕ್ರಮಣ ನಡೀತಾ ಇತ್ತು. ಪಾಠ, ಪ್ರವಚನ, ವೇದ, ಉಪನಿಷತ್ತುಗಳು ಜೊತೆಗೆ ದೇಗುಲಗಳಲ್ಲಿ ಆರತಿ ಪೂಜೆನೂ ಕೂಡ ನಿಂತೋಗಿತ್ತು. ಹಾಗಾಗಿ ಹಿಂದುವಿ ಸ್ವರಾಜ್ಯವನ್ನು ಪ್ರಾರಂಭ ಮಾಡಿ ಹಿಂದೂಗಳು ತಮ್ಮನ್ನು ತಾವೇ ಆಳ್ಕೊಳ್ಬೇಕು, ಸ್ವ ಆಡಳಿತ ಬರಬೇಕು ಅಂತ ಹೇಳಿ ಶಿವಾಜಿ ಮಹಾರಾಜರು ಹಿಂದುವಿ ಸ್ವರಾಜ್ಯವನ್ನು ಆರಂಭ ಮಾಡಿದ್ರು. ಬ್ರಿಟಿಷ್ ವಿರುದ್ಧನೂ ಕೂಡ ಹಿಂದೂಗಳನ್ನ ಜಾಗೃತಗೊಳಿಸಬೇಕು ಅಂತ ಹೇಳಿ ಬಾಲಗಂಗಾಧರ ಸ್ವರಾಜ್ ಅವರು ಶಿವಾಜಿ ಜಯಂತಿನ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಆರಂಭ ಮಾಡಿದ್ರು. ಬಂಧುಗಳೇ, ಶಿವಾಜಿನೇ ಯಾಕೆ ಆಯ್ಕೆಯನ್ನು ಮಾಡಿದ್ರು ಅಂತ ನಿಮಗೆ ಅರ್ಥವಾಗುತ್ತಲ್ವಾ? ಶಿವಾಜಿ ಮಹಾರಾಜರು ಇರ್ಬೇಕಾರೆ ಇನ್ನೊಂದ್ ಕಡೆ ಔರಂಗಜೇಬ ಡೆಲ್ಲಿ ಸುಲ್ತಾನ ಇದ್ದ, ಇಬ್ಬರಿಗೂ ಯುದ್ಧಗಳು ನಡೀತಾ ಇತ್ತು. ಆದ್ರೆ ಔರಂಗಜೇಬ ಇಡೀ ಡೆಲ್ಲಿ ಸುಲ್ತಾನ್ ಆಗಿ ಇಡೀ ದೇಶವನ್ನು ಕಬ್ಜಾದಲ್ಲಿ ಇಟ್ಕೊಂಡ್ರು ಅಂತ ಸಂದರ್ಭದಲ್ಲಿ ನಾನಿಷ್ಟು ಪರಾಕ್ರಮಿ ಅಂದ್ರೆ ಪರಮ ಕ್ರೂರಿ, ತಾನು ಪರಾಕ್ರಮಿ ಅಂತ ಭಾವಿಸಿದ್ದ. ಆದ್ರೆ ದೇಶದಲ್ಲಿರುವಂತಹ ಜನ ಎಲ್ಲ ಶಿವಾಜಿ ಹೆಸರು ಹೇಳ್ತಾರಲ್ಲ, ನಾನು ನಾನು ಸುಲ್ತಾನ, ಆದ್ರೆ ಶಿವಾಜಿ ಹೆಸರು ಹೇಳ್ತಾರಲ್ಲ ಹೆಸರು ಹೇಳ್ತಾರಲ್ಲ ಅಂತ ಹೇಳಿ ಅವನಿಗೆ ಒಂದ್ ರೀತಿ ಒಳಗಡೆ ತಳಮಳ ಶುರುವಾಗಿರುತ್ತೆ. ಆಗ ಕೇಳ್ತಾನೆ, ನನ್ನ ಹೆಸರು ಯಾಕೆ ಹೇಳಲ್ಲ, ಶಿವಾಜಿ ಮಹಾರಾಜರ ಹೆಸರು ಹೇಳ್ಬೇಕು ಯಾಕೆ ಹೇಳ್ತಾರೆ ಅಂತ ಕೇಳಿದಾಗ ಕವಿ ಭೂಷಣ್ರು ಒಂದು ಬರೀತಾರೆ, ಶಿವಾಜಿ ಮಹಾರಾಜರ ಹೆಸರನ್ನ ಯಾಕೆ ಹೇಳ್ತಾರೆ, ಶಿವಾಜಿ ಮಹಾರಾಜರು ಅವರ ಮಹತ್ವ ಏನು ಅನ್ನೋದನ್ನ ಅವರು ಒಂದು ಇದ್ರೊಳಗಡೆ ಹೇಳ್ತಾರೆ. ಅವರು ಒಂದು ಸ್ಟ್ಯಾನ್ಸ್ ಅನ್ನು ಬರೆದಿದ್ದಾರೆ, ಶಿವಾಜಿ ಇಲ್ಲದೆ ಇದ್ರೆ ಏನಾಗ್ತಿತ್ತು ಅಂತ. ಹಾಗಾದ್ರೆ ಶಿವಾಜಿನ ಹೋತೆ ಅಂತ ಅನ್ನೋದೊಂದು ಆ ಸ್ಟ್ಯಾನ್ಸದಲ್ಲಿ ಹೇಳ್ತಾರೆ, ಕಾಶಿ ಕಿ ಕಲಾ ಜಾತಿ ಮಥುರಾ ಮಸ್ಜಿದ್ ಹೋತಿ, ಅಗರ್ ಏಕ್ ಶಿವಾಜಿನ ಹೋತೆ ತೋ ಸಬ್ಕಿ ಸುನ್ನತ್ ಹೋತಿ ಅಂತ ಹೇಳ್ತಾರೆ.
ಒಬ್ಬ ಶಿವಾಜಿ ಇಲ್ಲ ಅಂದ್ರೆ ಕಾಶಿಯ ಕಲೆ ಹೊರಟೋಗ್ತಿತ್ತು, ಮಥುರಾ ಮಸೀದಿ ಆಗಿರ್ತಿತ್ತು. ಒಬ್ಬ ಶಿವಾಜಿ ಇಲ್ಲ ಅಂದ್ರೆ ನಿಮ್ಮೆಲ್ಲರದ್ದು ತುದಿ ಕಟ್ಟಾಗಿರ್ತಿತ್ತು ಅಂತ ಹೇಳ್ತಾರೆ ಬಂಧುಗಳೇ. ಅದಕ್ಕೆ ಶಿವಾಜಿ ಮಹಾರಾಜನ್ನ ಹಿಂದೂ ಸುಧಾ ಸಾಮ್ರಾಟ್ ಅಂತ ಹೇಳೋದು. ಈ ಟೀಕೆಯನ್ನು ಕಟ್ಟಿರೋರು ಕೂಡ ಮುಸಲ್ಮಾನರು ಇದ್ದಾರೆ, ನಮಗೆ ನಿಮ್ಮಲ್ಲಿ ತಕರಾರಿಲ್ಲ. ಆದ್ರೆ ಈ ನೆಲದ ಧರ್ಮ ಯಾವ್ದಿದೆ ಅದು ಹಿಂದೂ ಧರ್ಮ. ಇದು ನಿಮ್ಮನ್ನು ಯಾರು ಕೂಡ ಯಾರು ಕೂಡ ಯಾರು ಕೂಡ ಅರಬ್ನಿಂದ ತಂದುಬಿಟ್ಟು ನಿಮ್ಮನ್ನ ಇಲ್ಲಿ ಕಳಿಸಿಲ್ಲ, ಇಲ್ಲಿ ಏರ್ ಡ್ರಾಪ್ ಮಾಡಿಲ್ಲ ನಿಮ್ಮನ್ನ. ಇಲ್ಲಿರುವಂತವ್ರನ್ನ ನೀವು ಕನ್ವರ್ಟ್ ಮಾಡಿರುವಂತರು. ಆಗ ಒಳಗಡೆ ಪರಿಸ್ಥಿತಿ ಹಂಗೆ ಸೃಷ್ಟಿಯಾದಾಗ ಹಿಂದುವಿ ಸ್ವರಾಜ್ಯವನ್ನು ಪ್ರಾರಂಭ ಮಾಡಲಿಕ್ಕೆ ಅಂತ ಹೊರಟರು. ಅವ್ರನ್ನ ಇಟ್ಕೊಂಡು ಶಿವಾಜಿ ಜಯಂತಿಯನ್ನು ಇಟ್ಕೊಂಡು ಬಾಲಗಂಗಾಧರ ತಿಲಕರು ನಮ್ಮ ಹಿಂದೂಗಳಲ್ಲಿ ಜಾಗೃತಿಯನ್ನ, ಪರಾಕ್ರಮವನ್ನ ಮತ್ತೆ ಜಾಗೃತಗೊಳಿಸುವ ಕೆಲಸವನ್ನು ಮಾಡಿದ್ರು ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ. ಎರಡು ವರ್ಷ ಕಳೀತು. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಗಣೇಶೋತ್ಸವ ಏನಿದೆಯಲ್ಲ, ಇದು ಗಣೇಶ ಚತುರ್ಥಿ, ಮಂಗಳಗೌರಿ ವ್ರತ ಅಂದ್ರೆ ಗೌರಿ ಗಣೇಶ ಹಬ್ಬ ಅನ್ನೋದು ಮನೆ ಒಳಗಡೆ ನಾಲ್ಕು ಗೋಡೆಗಳಿಗೆ, ದೇವರ ಕೋಣೆಗೆ ಸೀಮಿತವಾಗಿತ್ತು. ಆ ಗೌರಿ ಗಣೇಶ ಹಬ್ಬವನ್ನ ಸಾರ್ವಜನಿಕ ಗಣೇಶೋತ್ಸವವಾಗಿ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಮಾಡಿದಂತರು ಬಾಲಗಂಗಾಧರ ತಿಲಕರು. ಯಾಕಾಗಿ ಮಾಡಿದ್ರು? ಯಾಕಾಗಿ ಮಾಡಿದ್ರು? ನಿಮ್ ಕೈಯಲ್ಲಿ ಆಯುಧ ಹಿಡ್ಕೊಳ್ಳೋದಿಲ್ಲ, ಒಂದು ಕಡೆಗೆ ಕೂತ್ಕೊಂಡು ಯೋಚನೆ ಮಾಡೋಗಿಲ್ಲ, ಕ್ರಾಂತಿಗೆ ಬಗ್ಗೆ ಚಿಂತನೆ ನಡೆಸೋಗಿಲ್ಲ. ಹಾಗಾಗಿ ಒಟ್ಟಿಗೆ ತರಬೇಕು ಜನರನ್ನ. ಅದಕ್ಕೋಸ್ಕರವಾಗಿ ಗಣೇಶ ಚತುರ್ಥಿಯನ್ನು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಪ್ರಾರಂಭವನ್ನು ಮಾಡಿದ್ರು. ಆ ಪ್ರಾರಂಭದಲ್ಲಿ ಗಣೇಶೋತ್ಸವ ಅಂತಂದ್ರೆ ಈಗ ಡಿಜೆ ಬಂದಿದೆ. ಮೊದಲೇ ಹೇಗಿತ್ತು ಅಂತಂದ್ರೆ ವಾರಡಿ ನಡೆಯುವಂತ ಪ್ರೋಗ್ರಾಮ್ ಅಲ್ಲಿ ಸ್ಟೇಜ್ ಹಾಕಿರೋರು, ಭರತನಾಟ್ಯ ನಡೀತಾ ಇತ್ತು, ಭಜನೆ ನಡೀತಾ ಇತ್ತು, ಪ್ರಹಸನಗಳು ನಡೀತಾ ಇತ್ತು, ನಾಟಕಗಳು ನಡೀತಾ ಇತ್ತು. ಆ ನಾಟಕಗಳ ಮುಖಾಂತರ ಯಾವ ರೀತಿ ಸಂದೇಶ ಕೊಡ್ತಾ ಇದ್ರು ಅಂತಂದ್ರೆ, ಒಬ್ಬ ಚಾಟಿ ಹಿಡಿದಿರುವಂತ ರೈತ ನೇಗಿಲನ್ನ ನೊಗವನ್ನ ಕಟ್ಟಿ ಉಳುಮೆನ ಮಾಡೋ ರೀತಿಯಲ್ಲಿ ಎತ್ತುಗಳಿಗೆ ನೊಗವು ಕಟ್ಟಿ ಉಳುಮೆ ಮಾಡ್ತಾ ಇರ್ತಾನೆ. ಅವನ ಕೈಯಲ್ಲಿ ಒಂದು ಚಾಟಿ ಇರುತ್ತೆ. ಆ ಚಾಟಿ ಬೃಹದಾಕಾರವಾದಂತೆ ಎತ್ತುಗಳಿಗೆ ಚಾಟಿಯಲ್ಲಿ ಹೊಡಿತಾ ಇರ್ತಾನೆ. ಆ ಎತ್ತುಗಳು ಮಾತಾಡ್ತವೆ, ನಾವು ನೋಡಿ ಇಷ್ಟು ಬಲಿಷ್ಠವಾಗಿದ್ದೀವಿ, ನಮ್ಮ ಹತ್ರ ಒದೆಯಕ್ಕೆ ಕಾಲಲ್ಲಿ ಗೊರಸಿದೆ, ತಿವಿಲಿಕ್ಕೆ ಕೋಡಿದೆ. ಈ ಒಂದು ರೈತನ ಕೈಲಿ ಏನಿದೆ ಬರೀ ಒಂದು ಚಾಟಿ ಇರೋದು, ನಮ್ಮ ಹತ್ರ ನಮ್ಮ ದೇಹದಲ್ಲಿ ಅಷ್ಟು ಶಕ್ತಿ ಇದೆ ಅಂತ ಹೇಳ್ತೆ ಆ ಎತ್ತುಗಳು ಮಾತಾಡ್ಕೊಳ್ತವೆ. ಆ ಒಂದು ಪ್ರಹಸನದ ಸಂದೇಶ ಏನಾಗಿತ್ತು ಅಂತಂದ್ರೆ, ದೇವರು ನಿಮಗೆ ಕೈಕಾಲುಗಳನ್ನ ಕೊಟ್ಟಿದ್ದಾನೆ, ಆಯುಧ ಹಿಡಿಯುವಂತೆ ಎದೆಗಾರಿಕೆ ಕೊಟ್ಟಿದ್ದಾನೆ. ಯಾಕಾಗಿ ಕೂತ್ಕೊಂಡಿದ್ರೆ ಬ್ರಿಟಿಷರ ವಿರುದ್ಧ ಬಂಡಾಯ ಹೇಳಬೇಕು, ಹೋರಾಟ ಕಾರಣಗಳು ಅಂತ ಹೇಳ್ಬಿಟ್ಟು ಈ ಗಣೇಶೋತ್ಸವನ ಒಂದು ವೇದಿಕೆಯಾಗಿ ಮಾಡಿದ್ರು ಬಂಧುಗಳೇ.
ಇವತ್ತು ಮತ್ತೆ ಗಣೇಶೋತ್ಸವವನ್ನು ನಡೀತಾ ಇದೆ. ಸ್ವಾತಂತ್ರ್ಯ ಬಂದಾಯ್ತು. ಆದ್ರೆ ಇವತ್ತು ಗಣೇಶೋತ್ಸವದ ಮಹತ್ವ ಏನು? ಗಣೇಶ ಅಂದ್ರೆ ಏನು? ಗಣೇಶ ಮೀನ್ಸ್ ನಾಲೆಜ್, ಜ್ಞಾನದ ಪ್ರತೀಕ ಗಣೇಶ. ಜ್ಞಾನ ಅಂದ್ರೆ ಏನು? Degree, master degree, engineering, medical degree, I T I ಮಾಡಿ, ಪಾಲಿಟೆಕ್ನಿಕ್ ಮಾಡಿ, ಇದ ಗಣೇಶ ಅಂತಂದ್ರೆ ಜ್ಞಾನ ಅಂದ್ರೆ ಇದ. ಇದು ಮಾತ್ರ ಅಲ್ಲ, ಜ್ಞಾನ ಅಂತಂದ್ರೆ ನಿಮ್ಮ ದೇಶ, ಈ ದೇಶದ ಸಂಸ್ಕೃತಿ, ಇದು ನಾವು ಯಾವ ರೀತಿ ಬೆಳೆದು ಬಂದು ಇದಕ್ಕೆ ಯಾರ್ಯಾರ್ದು ಹೋರಾಟ ಇದೆ, ಯಾರ್ಯಾರ್ದು ತ್ಯಾಗ ಇದೆ, ಅದನ್ನು ನಾವು ತಿಳ್ಕೊಳ್ಬಾರ್ದ? ಅದನ್ನು ಕೂಡ ನಾವು ತಿಳ್ಕೊಳ್ಬೇಕು. ಆ ಹೋರಾಟದ ತ್ಯಾಗದ ಹಿನ್ನೆಲೆ ಏನಿದೆಯಲ್ಲ, ಅದು ಕೂಡ ಜ್ಞಾನವೇ ಆಗಿದೆ. ಅದನ್ನ ನಾವು ತಿಳ್ಕೊಳ್ಬೇಕು. ಯಾಕಾಗಿ ಈ ಮಾತನ್ನ ಹೇಳ್ತಿದ್ದೀನಿ ಅಂತಂದ್ರೆ, ಇವತ್ತು ಗಣೇಶೋತ್ಸವದಲ್ಲಿ ಡಿಜೆ ಹಾಕೊಂಡು ಕುಣಿಯೋದು ಮಾತ್ರ ಅಲ್ಲ, ಈ ಗಣೇಶೋತ್ಸವದ ಹಿನ್ನೆಲೆ ಸ್ವಾತಂತ್ರ್ಯವನ್ನು ಪಡೆಯುವಂತದ್ದಾಗಿತ್ತು. ಇವತ್ತು ಗಣೇಶೋತ್ಸವವನ್ನು ಆಚರಣೆ ಮಾಡ್ತಿರೋದು ಸ್ವಾತಂತ್ರ್ಯ. ಮುಂದಿನ ದಿನಗಳಲ್ಲಿ ಈ ಸ್ವಾತಂತ್ರ್ಯವನ್ನು ನಾವು ಉಳಿಸ್ಕೊಳ್ಬೇಕು. ಮತ್ತೊಂದು ಸರಿ ದೇಶ ಭಾಗ ಆಗಬಾರ್ದು. ಧರ್ಮದ ಆಧಾರದ ಮೇಲೆ ಧರ್ಮದ ಆಧಾರದ ಮೇಲೆ ಸಿಂಧೂ ನದಿಯ ಜನ್ಮ ಸ್ಥಳವನ್ನು ಪಾಕಿಸ್ತಾನವಾಗಿ ಕೊಟ್ಟಿದ್ದೀವಿ. ಬಾಂಗ್ಲಾ ಏನ್ ಇವತ್ತು ಬಾಂಗ್ಲಾದೇಶ ಇದೆ, ಗಂಗೆ ಹುಟ್ಟಿ ಬಂದು ಪದ್ಮಾ ನದಿಯಾಗಿ ಬಂಗಾಳ ಕೊಲ್ಲಿಯನ್ನು ಸೇರುವಂತಹ ಫಲವತ್ತಾದ ಭೂಮಿಯನ್ನು ಬಾಂಗ್ಲಾದೇಶ ಅಂತಲೂ ಕೊಟ್ಟು ಕೊಟ್ಟಿದ್ದೀವಿ. ಆದ್ರೆ ಇವತ್ತು ಮತ್ತೆ ದೇಶದೊಳಗಡೆ ಅಂತ ಪರಿಸ್ಥಿತಿ ಸೃಷ್ಟಿಯಾಗ್ತಿದೆ ಗೊತ್ತಲ್ವಾ? ಅದ್ರ ಬಗ್ಗೆ ತಿಳ್ಕೊಳ್ಬೇಕು, ಎಚ್ಚೆತ್ತುಕೊಳ್ಬೇಕು. ಅದಕ್ಕೆ ಈ ರೀತಿ ಗಣೇಶೋತ್ಸವಗಳು ವೇದಿಕೆಗಳಾಗಬೇಕು. ಬಂಧುಗಳೇ, ಬ್ರಿಟಿಷ್ ಕಾಲದಲ್ಲಿ ಬ್ರಿಟಿಷ್ ಸೈನಿಕರು ಎಷ್ಟಿದ್ರು? ಬಿಳಿ ತೊಗಲಿನ ಬ್ರಿಟಿಷ್ ಸೈನಿಕರು ಎಷ್ಟಿದ್ರು? ಬ್ರಿಟಿಷ್ ಸೈನಿಕರು ಎಷ್ಟಿದ್ರು? ಅರವತ್ತಾರು ಸಾವಿರದಿಂದ ಎಂಬತ್ತು ಸಾವಿರ ಬ್ರಿಟಿಷ್ ಸೈನಿಕರಿದ್ರು. ಭಾರತದ ಜನಸಂಖ್ಯೆ ಎಷ್ಟಿತ್ತು? ಎಷ್ಟಿದ್ರು ಸಂಖ್ಯೆ? ಅರವತ್ತಾರು ಸಾವಿರದಿಂದ ಎಂಬತ್ತು ಸಾವಿರ ಸಂಖ್ಯೆ ಇತ್ತು ಬಂಧುಗಳೇ. ಆದ್ರೆ ಭಾರತದ ಜನಸಂಖ್ಯೆ ಮೂವತ್ತೆರಡು ಕೋಟಿ ಇತ್ತು. ಮೂವತ್ತೆರಡು ಕೋಟಿ ಜನಸಂಖ್ಯೆಯನ್ನ ಅರವತ್ತಾರು ಸಾವಿರ ಜನ ಬ್ರಿಟಿಷ್ ಸೈನಿಕರು ಯಾವ ರೀತಿ ಕಂಟ್ರೋಲ್ ಮಾಡಕ್ಕಾಯ್ತು? ನಮ್ಮೊಳಗಡೆ ಬಂದ್ರು, ನಮ್ಮ ದೇಶದ ಸಂಪನ್ಮೂಲವನ್ನು ಲೂಟಿ ಮಾಡಿದ್ರು, ನಮ್ಮವ್ರನ್ನೇ ಆಯ್ಕೆ, ನಮ್ಮವ್ರನ್ನೇ ಸೈನಿಕರಾಗಿ ನಿಯುಕ್ತಿಯನ್ನು ಮಾಡಿದ್ರು, ನಮ್ಮವ್ರನ್ನೇ ಕಂಟ್ರೋಲ್ ಮಾಡಿದ್ರು. ನಮ್ಮದೇ ದೇಶದ ಸಂಪತ್ತು ನಮ್ಮ ದೇಶದವರಿಗೆ ಕಾಕಿ ಬಟ್ಟೆ ಹಾಕಿದ್ರು, ನಮ್ಮ ದೇಶದ ಜನಕ್ಕೆ ಬಡಿಸಿದ್ರು ಅಲ್ವಾ? ಈ ಜ್ಞಾನವನ್ನು ನಾವು ತಿಳ್ಕೊಳ್ಬೇಕು ಬಂಧುಗಳೇ. ಅರವತ್ತಾರು ಸಾವಿರ ಬ್ರಿಟಿಷ್ ಸೈನಿಕರು ಇಟ್ಕೊಂಡು ಇಪ್ಪತ್ತೈದು ಲಕ್ಷ ಭಾರತೀಯರಿಗೆ ಕಾಕಿ ಚಡ್ಡಿಯನ್ನ, ಕಾಕಿ ಶರ್ಟ್ ಅನ್ನ, ತಲೆಗೊಂದು ಪೇಟನ್ನು ತೊಡಿಸಿ ಭಾರತ ಮೂವತ್ತೆರಡು ಕೋಟಿ ಭಾರತೀಯರಿಗೆ ರೂಲ್ ಮಾಡಿದ್ರು.
ನಮಗೆ ಅರ್ಥ ಆಯ್ತಾ? ಬರೀ ಅರವತ್ತಾರು ಸಾವಿರ ಜನ ನಮ್ಮನ್ನು ಆಳ್ವಿಕೆ ಮಾಡಿದ್ರಲ್ಲ. ಇವತ್ತು ನೀವು ಹೇಳಿ, ಯಾವಾಗ ಚಂದ್ರಶೇಖರ್ ಆಜಾದ್ ಅವ್ರನ್ನ ಪಾರ್ಕ್ ಅಲ್ಲಿ ಗುಂಡಿಕ್ಕಿ ಕೊಂದು ಬಿಟ್ರು ಅಂತ ಹೇಳ್ತೀವಿ. ನಮಗೆ ಕಣ್ಣಲ್ಲಿ ನಮಗೆ ನೀರು ಬರುತ್ತೆ, ನಮಗೆ ದುಃಖವಾಗುತ್ತೆ, ವೇದನೆ ಆಗುತ್ತೆ. ಚಂದ್ರಶೇಖರ್ ಆಜಾದ್ ಅವರಿಗೆ ಗುಂಡು ಹಾಕಿದವನು ಏನು ಬ್ರಿಟಿಷರು ಬಂದು ಗುಂಡು ಹಾಕಿದ್ನ? ಬ್ರಿಟಿಷ್ನವ್ರು ಬಂದು ಗುಂಡು ಹಾಕ್ಲಿಲ್ಲ. ಬ್ರಿಟಿಷ್ ಅವರು ತೊಡ್ಸಿದ್ದಂತಹ ಕಾಕಿ ಚಡ್ಡಿ, ಕಾಕಿ ಶರ್ಟ್ ಹಾಕೊಂಡಿದ್ದಂತ ಒಬ್ಬ ಹಿಂದೂನೋ, ಒಬ್ಬ ಮುಸ್ಲಿಮೋ, ಒಬ್ಬ ಸಿಖ್ಖನೋ ತಂದಿದ್ದು. ಯಾವನು ಬ್ರಿಟಿಷ್ನವ್ರು ಕೊಲ್ಲಿಲ್ಲ. ಜನರಲ್ ಡಯಾರು ಹತ್ಯಾಕಾಂಡವನ್ನು ಮಾಡ್ದ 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 ಜಲಿಯನ್ ವಾಲಾಬಾಗ್ದಲ್ಲಿ ಅಂತ ಹೇಳ್ತೀವಿ, ಸಾವಿರಾರು ಜನ ಹತ್ಯೆ ಮಾಡಿದ್ರು ಅಂತ ಹೇಳ್ತೀವಿ. ಜನರಲ್ ಡಯಾರ್ ಆದೇಶ ಕೊಟ್ಟ, ಗುಂಡಾಕಿದವನು ಯಾರು? ಗುಂಡಾಕಿದವನು ಈ ದೇಶದೊಳಗಡೆ ಇದ್ದಂತಹ ಸರ್ದಾರ್ಜಿ ಗುಂಡಾಕಿದ, ಹಿಂದೂ ಗುಂಡಾಕಿದ, ಮುಸ್ಲಿಂ ಗುಂಡಾಕಿದ, ನಮ್ಮವ್ರನ್ನ ಕೊಂದ. ಬಂಧುಗಳೇ, ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತಾರು ಎಚ್ಚೆತ್ಕೊಳ್ಳಿ. ನಮ್ಮಲ್ಲಿ ಒಡಕಿದ್ರಿಂದಾಗಿ ನಮ್ಮ ಸಂಪತ್ತಿನ ಡ್ಯೂಟಿ ಮಾಡಿ, ನಮ್ ಜನಕ್ಕೆ ಸಂಬಳ ಕೊಟ್ಟು, ನಮ್ ಜನಕ್ಕೆ ಚಡ್ಡಿ ಶರ್ಟನ್ನ ತರಿಸಿ ನಮ್ಮವ್ರನ್ನೇ ಕೊಂದು ಹಾಕಿದ್ರಲ್ಲ. ಬಂಧುಗಳೇ, ಇವತ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಡಿಜೆ ಕಟ್ಟಕ್ ಬಿಡ್ಲಿಲ್ಲ. ಬಬೇಡಿ, ನಾನು ಮುಂದಿನ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಡಿಜೆ ಕಟ್ಟಕ್ ಬಿಡ್ಲಿಲ್ಲ, ಬ್ಯಾನರ್ ಬಂಟಿಂಗ್ ಕಟ್ಟಕ್ ಬಿಡ್ಲಿಲ್ಲ, ನಮ್ಮ ಮೇಲೆ ಕೇಸ್ ಹಾಕಿದ್ರು. ಆ ತರ ಎಲ್ಲ ನೀವು ಕೊರಗರಿತ್ತೆ. ನಿಮಗೂ ಪೊಲೀಸರನ್ನ ಬೈತಾ ಇರ್ತೀನಿ. ನಾನು ಯಾವತ್ತು ಪೊಲೀಸರನ್ನ ಬೈಯಲ್ಲ, ಇಲ್ಲ, ನಾನು ಬೈಯೋದು ಇಲ್ಲ ಮುಂದಿನ ದಿನಲ್ಲೂ. ಯಾಕೆ ಗೊತ್ತಾ? ಆಳ ಆಳುವ ಸರ್ಕಾರ ಇದೆಯಲ್ಲ, ಈ ದೇಶಕ್ಕೆ ಸರಿಯಾದ ವ್ಯಕ್ತಿನ ಸರಿಯಾದ ವ್ಯಕ್ತಿನ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಸರಿಯಾದ ವ್ಯಕ್ತಿನ ಮುಖ್ಯಮಂತ್ರಿ ಮಾಡಿದ್ರೆ ಪೊಲೀಸರು ಕೂಡ ಈ ಎಲ್ಲ ಅಪಹರಿದಿನಗಳಿಗೆ ಅವಕಾಶ ಮಾಡಿಕೊಡ್ತಾ ಇದ್ರು. ಓಟು ಎಲೆಕ್ಷನ್ ಬಂತು, ಎಲೆಕ್ಷನ್ ಬಂದ ಕೂಡಲೇ ನಾನು ನಿಮ್ಮನ್ನೆಲ್ಲ ಕೇಳ್ತೀನಿ, ಎಷ್ಟು ಜನಪ್ಪ ಗೌಡ್ರುಗಳಿದ್ರೆ ಕೈಯಾದ್ರು? ಮೊನ್ನೆ ಭಾಷಣ ಕೇಳಿದವರು ಸ್ವಲ್ಪ ಜನ ಇದ್ರೆ ಅದಕ್ಕೋಸ್ಕರ ಇರ್ತಾ ಇಲ್ಲ. ಗೌಡ ಎಷ್ಟು ಜನ ಇದ್ರೆ ಕೈ ಎತ್ತಿರಿ, ಲಿಂಗಾಯತರ ಎಷ್ಟು ಜನ ಇದ್ರೆ ಕೈ ಎತ್ತಿರಿ, ಮರಾಠ ಕೈ ಎತ್ತಿರಿ, ಎಸ್ ಸಿ ಕೈ ಎತ್ತಿರಿ, ಎಸ್ ಸಿ ಕೈ ಎತ್ತಿರಿ. ಆದ್ರೆ ಗಣೇಶೋತ್ಸವದಲ್ಲಿ ಟೀಚರ್ನಲ್ಲಿ ಕುಣಿಬೇಕಾದ್ರೆ ನಿಮಗೇನು ಆಗಲ್ಲ. ನಾಳೆ ಒಟ್ಟಿಗೆ ಊಟ ಮಾಡ್ಬೇಕಾದ್ರೆ ನಿಮಗೆ ಸಮಸ್ಯೆ ಆಗುತ್ತೆ. ನಿಮ್ಮ ಮನೆ ಒಳಗಡೆ ಎಸ್ ಸಿಗಳು ಎಸ್ ಸಿಗಳ ಒಳಗಡೆ ಬರ್ಬೇಕಾದ್ರೆ ನಿಮಗೆ ಸಮಸ್ಯೆ ಆಗುತ್ತೆ. ದೇವಸ್ಥಾನಕ್ಕೆ ಪ್ರವೇಶ ಕೊಡ್ಬೇಕಾದ್ರೆ ನಿಮಗೆ ಸಮಸ್ಯೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಡ್ಬೇಕಾದ್ರೆ ನಿಮಗೆ ಸಮಸ್ಯೆ ಆಗುತ್ತೆ. ಅಲ್ಲಿ ಬಂದು ನಿಮ್ ಜಾತಿ ತೋರ್ತೀರಿ, ಇಲ್ಲಿ ಬಂದು ಹಿಂದೂ ಹಿಂದೂ ಅಂತ ಹೇಳಿ ಬರೀ ನೀವು ಡ್ಯಾನ್ಸ್ ಅಲ್ಲಿ ತಿನ್ನಿತಕ್ಕಂತ ಕುಣಿತೀರಿ ಅಷ್ಟೇನೆ. ಇದನ್ನು ಬಿಡಿ, ಬ್ರಿಟಿಷರು ಮಾಡಿದ ಇದೇ ಕೆಲಸನ ನಮ್ಮನ್ನು ಹೊಡೆದ್ರು, ಹಿಂದೂಗಳನ್ನ ಹೊಡೆದ್ರು. ಈ ಹಿಂದೂಗಳೇ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಸಂದರ್ಭದಲ್ಲಿ ನಾನು ಹೇಳಿದೆ, ಸಾರ್ವಜನಿಕ ಭಾಷಣವನ್ನು ಮಾಡ್ತಾ ಹೇಳಿದೆ, ಏನಾದ್ರು ಅಪ್ಪಿ ತಪ್ಪಿ ನೀವು ಓಟ್ ಏನಾದ್ರು ಕಾಂಗ್ರೆಸ್ ಕೊಟ್ರೆ ಸ್ಥಾಪನೆ ಆಗೋದು ಕನ್ನಡಿಗರ ಸರ್ಕಾರ ಅಲ್ಲ, ತಾಲಿಬಾನಿ ಸರ್ಕಾರ ಬರುತ್ತೆ ಅಂತ ಹೇಳಿದೆ. ಯಾರ್ಯಾರು ಯಾರಿಗಾರು ಡೌಟ್ ಇದೆಯಾ? ತಾಲಿಬಾನ್ ಸರ್ಕಾರ ಬಂದಿರಕ್ಕೆ ಹುಬ್ಬಳ್ಳಿನಲ್ಲಿ ಗಲಾಟೆ ಆಯ್ತು. ಪೊಲೀಸ್ ಜೀಪ್ ಮೇಲೆ ಹತ್ತಿ ಜಖಂ ಮಾಡಿದ್ರು. U A P A case ಹಾಕಿದ್ರು. ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಮುಖಾಂತರವಾಗಿ ಕೇಸ್ ಹಾಕಿದ್ರು. ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ತಂದ್ರೆ ಬಂದು ಕೂಡಲೇ ಕ್ಯಾಬಿನೆಟ್ ಎದುರುಗಡೆ ಇಟ್ಕೊಂಡು ಯು ಎ ಪಿ ಎ ಕೇಸನ್ನು ವಾಪಸ್ ತೆಗೆದುಕೊಂಡ್ರು. ಕಾರಣ ಯಾರು? ನೀವು. ಯಾಕಂದ್ರೆ ನೀವು ಗೌಡ ಆಗಿ, ನೀವು ಲಿಂಗಾಯತ ಆಗಿ, ನೀವು ಎಸ್ ಸಿ ಆಗಿ, ನೀವು ಎಸ್ ಟಿ ಆಗಿ ಓಟ್ ಹಾಕಿದ್ರಿ. ಆದ್ರೆ ಅವ್ರು ನಿಮ್ ಕೈಲಿ ಓಟ್ ತಗೊಂಡು ಬಂದು ಓಲೈಸಿದ ಯಾರನ್ನ? ಓಲೈಸಿದ ಯಾರನ್ನ ಹೇಳಿ? ಓಲೈಸಿದನ ಅಲ್ಪಸಂಖ್ಯಾತರ ಓಟು ಯಾಕೆ ಹೇಳಿ? ಅವ್ರು ಹನ್ನೆರಡು ಪರ್ಸೆಂಟ್ ಇರ್ಲಿ, ಹದಿನೈದು ಪರ್ಸೆಂಟ್ ಇರ್ಲಿ, ಇಡೀ ಇಡಿಯಾಗಿ ಬರುತ್ತೆ. ನೀವು ಜಾತಿ ಆಧಾರದ ಮೇಲೆ ಬಿಡಿ ಬಿಡಿಯಾಗಿ ಹೋಗ್ತಾ ಇರ್ತೀರಿ. ನಿಮ್ಮ ಲೆಕ್ಕಕ್ಕೆ ಬರಲ್ಲ. ಕವರಿಗೆ ಐನೂರು ರೂಪಾಯಿನ ಸಾವಿರ ರೂಪಾಯಿನ ಇಟ್ಟು ಅದ್ರೊಳಗಡೆ ಅಕ್ಷತೆ ಕಾಳು ಹಾಕಿ ಕೊಟ್ಟು ಬಿಟ್ರೆ ಓಟನ್ನ ಮಾರ್ಕೊಬಿಡ್ತೀರಿ ನೀವು. ಎಷ್ಟು ಜನಕ್ಕೆ ಒಳ್ಳೆತನಕ್ಕೆ ಓಟ್ ಹಾಕಿದ್ರಿ? ಎಷ್ಟು ಜನಕ್ಕೆ ಧರ್ಮಕ್ಕೆ ಕಮಿಟ್ಮೆಂಟ್ ಇರುವಂತ, ರಾಷ್ಟ್ರಕ್ಕೆ ಕಮಿಟ್ಮೆಂಟ್ ಇರೋರಿಗೆ ಓಟ್ ಹಾಕಿದ್ರಿ ನೀವು? ರಾಜಕಾರಣದಲ್ಲಿ ಒಳ್ಳೆಯವರು ಬರಬೇಕು, ಒಳ್ಳೆಯವರು ಬರಬೇಕು. ಚುನಾವಣೆ ಬಂದ ಕೂಡಲೇ ನೀವೇ ಕವರಿಗೆ ಹಾಕಿ ದುಡ್ಡು ನಿಲ್ಸ್ಕೊಂಡ್ಬಿಟ್ಟು ಓಟ್ ಹಾಕಿ ಒಳ್ಳೆಯವ್ರು ಬರ್ಬೇಕು ಅಂದ್ರೆ ಹೆಂಗ್ರಿ ಒಳ್ಳೆಯವ್ರು ಬರಬೇಕಾಗುತ್ತೆ? ಈ ರಾಜಕಾರಣಿಗಳ ಮಕ್ಕಳ ಎಲ್ಲ ಕಡೆ ಬರ್ತಾ ಇದ್ದಾರೆ. ಯಾಕೆ ಬರ್ತಿದ್ದಾರೆ? ನಿಮ್ಮ ಮಕ್ಕಳು ನಿಮ್ಮ ಹೊಟ್ಟೆನಲ್ಲಿ ಒಳ್ಳೆ ಮಕ್ಕಳು ಹುಟ್ಟಲ್ವಾ? ನಿಮ್ಮ ಯಾವನ ರಾಜ Vokkaliga strong man, Lingayat strong man, ಓ ಮಸಿ ಆಫ್ ಏನೋ ಬ್ಯಾಕ್ವರ್ಡ್ ಕ್ಲಾಸ್. ಯಾಕ್ರೆ ನಿಮ್ಮನೇಲಿ ಒಳ್ಳೆ ಮಕ್ಕಳು ಹುಟ್ಟಲ್ವಾ? ಯಾಕೊಬ್ಬ ಒಕ್ಕಲಿಗ ಸ್ಟ್ರಾಂಗ್ ಮ್ಯಾನ್ ಬೇಕು? ಯಾಕೊಬ್ಬ ಲಿಂಗಾಯತ್ ಸ್ಟ್ರಾಂಗ್ ಮ್ಯಾನ್ ಬೇಕು? ಯಾಕೊಬ್ಬ ವಸಿ ಮಸಿ ಹಾಕು ಬ್ಯಾಕ್ವರ್ಡ್ ಕ್ಲಾಸ್ ಬೇಕು? ಒಬ್ಬ ಒಳ್ಳೆಯವನು ಬೇಕು, ಸಜ್ಜನರ ರಾಜಕಾರಣಕ್ಕೆ ಬರಬೇಕು. ಆದ್ರೆ ನಿಮ್ಮಂತವ್ರು ಜಾತಿ ಇಟ್ಕೊಂಡಿರ್ತೀರಿ. ಅದಕ್ಕೋಸ್ಕರ ಗಣೇಶೋತ್ಸವದ ಮುಖಾಂತರವಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಹಿಂದೂಗಳು ಒಗ್ಗಟ್ಟಾಗಿರಿ, ಹಿಂದೂಗಳಾಗಿ ಓಟಾಕಿ. ನಾನು ನಿಮಗೆ ಬ್ರಿಟಿಷ್ ದೇವರೇ ಅರವತ್ತಾರು ಸಾವಿರ ಜನ ಮೂವತ್ತೆರಡು ಕೋಟಿ ರೂಲ್ ಮಾಡಿದ್ರು ಅಂತ. ಇವತ್ತು ಭಾರತದೊಳಗಡೆ ಇಲ್ಲೇ ಜನ್ಮ ತಳೆದು, ಇಲ್ಲೇ ಹುಟ್ಟಿ, ಇಲ್ಲೇ ಅನ್ನ ತಿಂದು, ಇಲ್ಲಿ ಗಾಳಿ ಕುಡಿದು ನಿಯತ್ತನ್ನು ಮಾತ್ರ ಗಡಿಯ ತೆಗೆದುಕೊಂಡಿರೋ ಪರ್ಸೆಂಟೇಜ್ ಎಷ್ಟಿದೆ? ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರವಾಗಿ ಹದಿನೈದು ಪರ್ಸೆಂಟು, ಇನ್ನುಳಿದಂತವ್ರನ್ನು ಕ್ರೈಸ್ತರು ಸೇರಿದ್ರೆ ಹದಿನೆಂಟು ಪರ್ಸೆಂಟ್ ಇದೆಯಾ? ಆಯ್ತು, ಹಿಂದೂಗಳ ಸಂಖ್ಯೆ ಎಷ್ಟಿದೆ? ಎಪ್ಪತ್ತೊಂಬತ್ತು ಪರ್ಸೆಂಟ್ ಇದೆ. ಆದ್ರೆ ಹಿಂದೂಗಳೇನಾಗ್ತೀರಿ? ಈ ಹದಿನೈದು ಪರ್ಸೆಂಟ್ ಹೆದರ್ಕೊಂಡು ಹೆದರ್ಕೊಂಡು ಜೀವನ ಕಳೀತಾ ಇರ್ತೀರಿ. ಇಲ್ಲ ನೋಡಿ, ಅಲ್ಲಿ ಮುಂದೆ ಹೋದ್ರೆ ಮಸೀದಿ ಇತ್ತು ಅಂತ ಅಂದ್ಕೊಳ್ಳಿ, ಅಲ್ಲಿ ಡಿಜೆ ಹಾಕಬಾರ್ದು, ಅಲ್ಲಿ ಕುಡಿಬಾರ್ದು, ಅಲ್ಲಿ ಭಾಷಣ ಮಾಡಬಾರ್ದು. ನಾವೇನು ಹೋಗಿ ನಾ ಇದು ಈ ನೆಲದ ಧರ್ಮ, ಇದು ನಮ್ಮ ಧರ್ಮ.
ಅರಬ್ಬಲ್ಲಿ ಹುಟ್ಟಿ ಅರಬ್ಬಲ್ಲಿ ಹುಟ್ಟಿ ಅರಬ್ನಲ್ಲಿ ಹುಟ್ಟಿ ಭಾರತಕ್ಕೆ ನೆಲ ಕಂಡ್ಕೊಂಡು ಬಂದಿರೋದು ಹಿಂದೂ ಧರ್ಮ ಅಲ್ಲ, ಉಳಿದ ಧರ್ಮಗಳು. ನಾವು ನೆಲ ಕಂಡ್ಕೊಂಡು ಹೋಗಿಲ್ಲ. ಆದ್ರೂ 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 ಅಲ್ಲಿ ಭಾಷಣ ಮಾಡಬಾರ್ದು ಅಂತಾರೆ, ಟೀಗೆ ಜೋರಾಗಿ ಹಾಕ್ಬೇಡಿ ಅಂತಾರೆ, ಕುಣಿಬೇಡಿ ಅಂತಾರೆ, ಅಲ್ಲಿ ಪೊಲೀಸ್ ವೆಹಿಕಲ್ ನಿಲ್ಸುತ್ತಾರೆ. ಯಾಕಡೆ ಈ ಎಪ್ಪತ್ತೊಂಬತ್ತು ಪರ್ಸೆಂಟ್ ಇದಿರಲ್ಲ ನೀವು ಜಾತಿವಾದಿಗಳು, ನೀವು ನೀವು ಹಿಂದೂಗಳಾಗಿಲ್ಲ, ನೀವು ನೀವು ಒಗ್ಗಟ್ಟಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ಹೇಳ್ತಾ ಇದ್ದೀನಿ, ಬ್ರಿಟಿಷರು ಅರವತ್ತಾರು ಸಾವಿರ ಸೈನಿಕರನ್ನ ಇಟ್ಕೊಂಡು ಮೂವತ್ತೆರಡು ಕೋಟಿನ ರೂಲ್ ಮಾಡಿದ್ರು. ಇವತ್ತು ನಿಮ್ಮನ್ನು ಕೂಡ ಎಪ್ಪತ್ತೊಂಬತ್ತು ಪರ್ಸೆಂಟ್ ಹಿಂದೂಗಳಿದ್ರು ಕೂಡ ನೀವು ಒಗ್ಗಟ್ಟಾಗಿರಲ್ಲ ಇರೋದ್ರಿಂದ ನಮ್ಮನ್ನು ರೂಲ್ ಮಾಡಕ್ ಬರ್ತಾ ಇರೋದು, ನಮ್ಮನ್ನು ಹೆದರಿಸ್ಕೊಳ್ತಾ ಇರೋದು. ಅದನ್ನು ಬಿಡಿ ಅಂತ ಹೇಳ್ತೀನಿ ಬಂಧುಗಳೇ. ತಾಲಿಬಾನ್ ಸರ್ಕಾರ ಅಂತಂದ್ರೆ ಒಂದು ಎರಡು ನಿಮಿಷ ಮಾತಾಡಿ ನಾನು ಮಾತ್ರ ಮುಗಿಸ್ತೇನೆ ಬಂಧುಗಳೇ. ಇವಾಗ ಹುಬ್ಬಳ್ಳಿನಲ್ಲಿ ಹಾಕಿದಂತ ಯು ಎ ಪಿ ಎ ಕೇಸನ್ನು ವಾಪಸ್ ತೆಗೆದುಕೊಂಡ್ರು. ಇದೇ ಬೆಂಗಳೂರಿನಲ್ಲಿ ಡಿಜೆ ಹಳ್ಳಿ ಕೆಜಿ ಹಳ್ಳಿ ಪ್ರಕರಣ, ಡಿಜೆ ಹಳ್ಳಿ ಕೆಜಿ ಹಳ್ಳಿ ಪ್ರಕರಣ ಸಂಭವಿಸಿತು. ಆ ಕೆಜಿ ಡಿಜೆ ಹಳ್ಳಿ ಕೆಜಿ ಹಳ್ಳಿ ಪ್ರಕರಣದಲ್ಲಿ ಅಖಂಡ ಶ್ರೀನಿವಾಸ ಮೂರ್ತಿ ಅವರು ದಲಿತ ಸಮುದಾಯಕ್ಕೆ ಸೇರಿದವರು. ಅವರು ಆ ಇವ್ರನ್ನ ಅಖಂಡ ಶ್ರೀನಿವಾಸ ಮೂರ್ತಿಯವರ ಮೇಲೆ ದಾಳಿ ಆಯ್ತು, ಮನೆನ ಸುಟ್ಟಾಕಿದ್ರು. ಪೊಲೀಸರು ಅವತ್ತು ಡಿಸಿಪಿನ ಅಟ್ಟಿಸ್ಕೊಂಡು ಹೋದ್ರು. ಅವತ್ತು ಹಾಕಿದ ಕೇಸನ್ನು ಕೂಡ ಸಿದ್ದರಾಮಯ್ಯ ಸರ್ಕಾರ ವಾಪಸ್ ತಗೊಳ್ತು. ಇವತ್ತು ತಾಲಿಬಾನಿ ಸರ್ಕಾರ ಬಂದಿಲ್ಲ ಅಂತ ಅನ್ನಿಸ್ತಾ ಇದೆ ನಿಮಗೆ. ಆಯ್ತು, ತಲೆತಲಾಂತರದಿಂದ ಭೂಮಿನ ಉಳುಮೆ ಮಾಡಿದ್ರೆ ಬರ್ತಾ ಇದ್ರಿ. ನಮ್ಮ ಮಠಮಾನ್ಯಗಳಿದಾವೆ, ದೇವಸ್ಥಾನಗಳಿದಾವೆ. ರಾತ್ರೋ ರಾತ್ರಿ ನೋಟಿಫಿಕೇಶನ್ ಬರುತ್ತೆ, ವಕ್ಫ್ ಆಕ್ಟ್ಗೆ ತಿದ್ದುಪಡಿ ಬರ್ತಾ ಇದೆ. ಅದಕ್ಕೋಸ್ಕರವಾಗಿ ಹಿಂದೂ ರೈತರ ಭೂಮಿನೂ ಕೂಡ ವಕ್ಫ್ ಆಸ್ತಿ ಅಂತ ನೋಟಿಫಿಕೇಶನ್ ಬರುತ್ತೆ ರಾಜ್ಯ ಸರ್ಕಾರದಿಂದ.